ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಹರಿ ಓಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತಮರೋಗತಃ ಅಜಾಡ್ಯಂ ವಾಗ್ಭಟತ್ಪಂಚ ಅನುಸ್ಮರಣಾದ್ ಭವೇತ್. ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವ ಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕಃ. ಜನ್ಮಾಂತ ಗುರು ಸಾಕ್ಷಾತ್ ಇಷ್ಟಂ ದೇವಂ ಶಿರಸ್ಪತಿ ಆಚಾರ್ಯ ಶ್ರೀಮದಾಚಾರ್ಯ ಸಂತು ಮೇ ಜನ್ಮ ಜನ್ಮನಿ. ಭಗವಂತನಾಗಿರ್ತಕ್ಕಂತಹ ಸಾಕ್ಷಾತ್ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಜ್ವಾಲಾಪವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ವಿಶೇಷವಾಗಿ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಯರು 48 ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ರಾಯರೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ರಾಯರಿಗೆ ಬಹಳ ಕಷ್ಟ ಇದ್ರೂನು ಯಾರ್ಯಾರೋ ಯೂಟ್ಯೂಬ್ ಚಾನಲ್ ಅಲ್ಲಿ ಬೇರೆ ಬೇರೆ ರೀತಿಯಾಗಿ ಹೇಳ್ತಾ ಇರ್ತಾರೆ, ಗುರುಗಳೇ ಈ ರೀತಿಯಾಗಿ ನಾವು ಮಾಡಿದ್ರೆ ಅನುಕೂಲ ಆಗತ್ತಾ, ಈ ರೀತಿಯಾಗಿ ನಾವು ಮಾಡ್ಬೋದಾ, ನಾವು ಮಾಡ್ತಾ ಇದ್ದೀರಿ ಸರಿನೋ ತಪ್ಪು ಅಂತ ಕೇಳ್ತಾ ಇದ್ದೀರಾ ಅಲ್ವಾ? ಯಾಕೆ ಅಂದ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ಒಂದೊಂದೇ ಉದಾಹರಣೆ ಕೊಡ್ತಾ ಇದ್ದೀನಿ ನಿಮ್ಗೆ. ಕಾಯಿ ಸೇವೆ, ಕಾಯಿಯನ್ನ ಹರಕೆ ಇಟ್ಕೊಂಡು ಹರಕೆ ಕಟ್ಟು ಪ್ರತಿ ಗುರುವಾರ ಹರಕೆ ಇಟ್ಕೊಂಡು ಒಂದೊಂದು ಕಾಯಿಯನ್ನ ಕಟ್ಟೋದು. ಮತ್ತೆ ರಾಘವೇಂದ್ರ ಸ್ವಾಮಿಗಳಿಗೆ ಕಳ್ಳೆ ಕಾಳನ್ನ ತೆಗೆದುಕೊಂಡು ಹೋಗಿ ಹಾರವನ್ನು ಹಾಕಬೇಕು ಅಂತ ಹೇಳ್ತಾರೆ. ಮತ್ತೆ ರಾಘವೇಂದ್ರ ಸ್ವಾಮಿಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಅನ್ನ ಬೇರೆ ಬೇರೆ ರೀತಿಯಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡು ಅಂತ ಹೇಳ್ತಾರೆ. ಮತ್ತೆ ಪ್ರತಿ ಗುರುವಾರ 1 ರೂಪಾಯಿ ಕಾಯಿನು 10 ರೂಪಾಯಿ ಕಾಯಿನು ಹರಕೆ ಕಟ್ಟಿಡಿ ಗುರುವಾರ ಗುರುವಾರ ಅಂತಾರೆ. 1 ಗಂಟೆ ಹಾಕ್ಬೇಕು, 2 ಗಂಟೆ ಹಾಕ್ರಿ, 3 ಗಂಟೆ ಹಾಕ್ರಿ, 4 ಗಂಟೆ ಹಾಕ್ರಿ ಅಂತ ಹೇಳ್ತಾರೆ. ಇದೆಲ್ಲ ಮಾಡಿದ್ರೆ ನಮ್ಗೆ ಅನುಗ್ರಹ ಆಗುತ್ತಾ ಗುರುಗಳೇ ಅಂತ ನಾನು ಕೇಳ್ತಾ ಇದ್ದೀರಾ. ನಾನು ಕೇಳ್ಕೊಡ್ದಾಗಿತ್ತು ಈ ಮಾತನ್ನ, ನೀವು ಕೇಳ್ತಾ ಇದ್ದೀರಾ. ಈ ಹರಕೆ ಅಂತಕ್ಕಂಥದ್ದು, ಕಾಯಿ ಕಟ್ತಕ್ಕಂಥದ್ದು, ಕಳ್ಳೆಕಾಳು ಹಾಕ್ತಕ್ಕಂಥದ್ದು ನಮ್ಮ ಗುರುಗಳಿಗಲ್ಲ, ರಾಯರಿಗಲ್ಲ. ಅದು ರಾಯರು ಸನ್ಯಾಸಿಗಳವರು. ರಾಘವೇಂದ್ರ ಸ್ವಾಮಿಗಳು ಸನ್ಯಾಸಿಗಳು ಅಂದರೆ ಏನು ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನೆಲ್ಲ ಬಿಟ್ಟು ಯತಿಗಳಾಗಿ ಅವರು ಸನ್ಯಾಸತ್ವ ತಗೊಂಡು ಅವರು ಕೂತ್ಕೊಂಡಿದ್ದಾರೆ. ಬೃಂದಾವನದಲ್ಲಿ ಕೂತ್ಕೊಂಡು ಪ್ರತಿಯೊಂದು ಜೀವರಾಶಿಗಳನ್ನು, 84 ಲಕ್ಷ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ರಾಯರ ಹೆಸರೇ ಹೇಳಿದ್ರೆ ಸಾಕು, ಅವರೆಲ್ಲರೂ ಉದ್ಧಾರ ಆಗ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ರಾಯರಿಗೆ ತೆಂಗಿನಕಾಯಿ ಇಟ್ಕೊಂಡು ನಮಸ್ಕಾರವನ್ನು ಹಾಕಿ, ಎಷ್ಟು ಅರ್ಥ ಇದೆ ನೋಡಿ, ಇದನ್ನು ಬಿಡಿಸಿ ಹೇಳ್ಬೇಕು ನಿಮಗೆ. ರಾಯರಿಗೆ ಸಂಕಲ್ಪ ಪೂರ್ವಕವಾಗಿ ತೆಂಗಿನಕಾಯಿಯನ್ನ ಇಟ್ಕೊಂಡು ನಮ್ಮ ಸಂಕಲ್ಪ, ಇವತ್ತಿನ ದಿವಸ ಏನ್ ಸಂಕಲ್ಪ? ಶುಭ ನಕ್ಷತ್ರ, ಶುಭ ಯೋಗ, ಶುಭಕರಣ, ಏವಾಂಗುಣ, ವಿಶೇಷಣ, ವಿಶಿಷ್ಟಾಯಾಮ್, ಶುಭದಿತೋ ಭಾರತೀ ರಮಣ, ಮುಖ್ಯ ಪ್ರಾಣ ಅಂತರ್ಗತ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ವೆಂಕಟೇಶ್ವರ, ಮುಖ್ಯ ಪ್ರಾಣ ಅಂತರ್ಗತ ರಾಘವೇಂದ್ರ ತೀರ್ಥ ಅಂತರ್ಯಾಮಿ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮ ಸಮೇತ ಸೀತಾರಾಮಚಂದ್ರ ಪ್ರಭು ಅಂತ ಕೇಳಿ ನಿಮ್ಮ ಹೆಸರು ಗೋತ್ರಗಳನ್ನ ಹೇಳಿ ಸಂಕಲ್ಪ ಪೂರ್ವಕವಾಗಿ 3 ದಿನಗಳ ಕಾಲ, 11 ದಿನಗಳ ಕಾಲ, 5 ದಿನಗಳ ಕಾಲ ಒಂದೇ ತೆಂಗಿನಕಾಯಿಯನ್ನ ತೆಗೆದುಕೊಂಡು ಇಟ್ಟುಕೊಂಡು ಸಂಕಲ್ಪಪೂರ್ವಕವಾಗಿ ನಿಮ್ಮ ಬೇಡಿಕೆ, ರಾಯರ ಹತ್ರ ಬೇಡಿಕೆ ಇಟ್ಕೊಂತಾ ಇದ್ದೀರಾ, ಏನ್ ಬೇಡಿಕೆ ಕೇಳ್ತಾ ಇದ್ದೀರಾ, ನಿಮ್ಮ ಒಂದು ಸಮಸ್ಯೆಗಳು ಏನೇನಿದೆ ಆ ಸಮಸ್ಯೆಯನ್ನ ಪರಿಹಾರ ಮಾಡುವಂತೇಳಿ ರಾಯರಿಗೆ ತೆಂಗಿನಕಾಯಿಯನ್ನ ಇಟ್ಕೊಂಡು ಗಂಡು ಮಕ್ಕಳು ಆಗಲಿ ಇಟ್ಕೊಂಡು ಹೆಣ್ಣು ಮಕ್ಕಳು ಸೀರೆ ಸೀರೆಗಳನ್ನು ಇಟ್ಕೊಂಡು ನಮಸ್ಕಾರವನ್ನು ಹಾಕಬೇಕು. 21, 48, 11, 19 ಈ ತರ ನಮಸ್ಕಾರವನ್ನು ಹಾಕಿದಾಗ 3 ದಿನಗಳಲ್ಲಿ ನಿಮಗೆ ಶುಭ ಸಮಾಚಾರವು ವಿಶೇಷವಾಗಿ ಅನುಗ್ರಹ ಆಗ್ತದೆ. ಅನುಗ್ರಹ ಅದ್ಭುತವಾಗಿ ಆಗುತ್ತಕ್ಕಂತ ಭಾಗ್ಯ ನಮ್ಮ ನಿಮ್ಮ ಗುರುಗಳು ರಾಯರ ಸ್ವಪ್ನಕ್ಕೆ ಬಂದು ನಿಮಗೆ ಉದ್ಧಾರವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಮತ್ತೆ ಅದರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳ್ತಾರೆ. ಆ ಕಾಯನ್ನ ಏನು ಮಾಡಬೇಕು 3 ದಿನವಾದ ನಂತರ ಅಂತ. ಆ ಕಾಯನ್ನ ಹೋಮಕ್ಕಾಗಲಿ ಬೇರೆ ಇದಕ್ಕಾಗಲಿ ಹಾಕಬಾರದು. ಯಾಕೆ ಹಾಕಬಾರದು ಹೋಮಕ್ಕೆ ಅಂದರೆ, ನಾವು ಸಂಕಲ್ಪ ಪೂರ್ವಕವಾಗಿ ಮಾಡಿರ್ತೀರಿ ಇದನ್ನ. ಅದು ಫಲ ಕೊಡ್ತಕ್ಕಂಥದ್ದು, ತೆಂಗಿನಕಾಯಿ ಫಲ ಕೊಡ್ತಕ್ಕಂಥದ್ದು. ಅದು ಒಣಕೊಬ್ಬರಿ ಆಗಿದ್ದಾಗ ಪೂರ್ಣಾವಧಿಗೆ ಒಣಕೊಬ್ಬರಿಯನ್ನ ಹಾಕಬಹುದು. ನಾವು ತೆಂಗಿನಕಾಯಿನ ಇಟ್ಕೊಂಡು ಅದು ಪೂರ್ಣಾವಧಿಗೆ ಇದಕ್ಕೆಲ್ಲ ಹಾಕೋದಕ್ಕೆ ಬರುವುದಿಲ್ಲ. ಅದು ಆ ಉದ್ದೇಶಕ್ಕೋಸ್ಕರವಾಗಿ ಆ ಫಲವನ್ನ ನಾವು ಹೊಡೆದು ಮಾರನೇ ದಿವಸ ಅದನ್ನ ಸ್ವೀಟ್ ಮಾಡಿಕೊಂಡು ದೇವರಿಗೆ ಅರ್ಪಿತವನ್ನು ಮಾಡಿ ಅದನ್ನು ಸ್ವೀಕಾರವನ್ನು ಮಾಡಬೇಕು. ಇದನ್ನು ಮಾಡಿದಾಗ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥದ್ದು ಇರುತ್ತೆ. ಮತ್ತೆ ಕಳ್ಳೆಕಾಳನ್ನ ತೆಗೆದುಕೊಂಡು ಬಂದು ಗುರುವಾರ ಕಳ್ಳೆಬೇಳೆ ಗುರುಗಳ ಅನುಗ್ರಹ ಆಗ್ತದೆ ಗುರುಗಳೇ, ಕಳ್ಳೆಬೇಳೆ ನೆನೆಸಿ ಅದು ಹೊಲದು ಅದನ್ನ ಹಾಕಿ ಗುರುಗಳಿಗೆ ಅಂತಾರೆ. ಅವೆಲ್ಲ ಹಾಕಬಾರದು. ಅವರ ಸನ್ಯಾಸಿಗಳು, ಅವರಿಗೆ ತುಳಸಿ ಹೂವ ಇಷ್ಟೇ, ಅವರಿಗೆಲ್ಲ ಹೂವ, ತುಳಸಿ ಹೂವ, ವಸ್ತ್ರ. ಈ ವಸ್ತ್ರವನ್ನು ದಾನ ಮಾಡಿ, ರೇಷ್ಮೆ ವಸ್ತ್ರವನ್ನು ದಾನ ಮಾಡಿ, ರಾಯರಿಗೆ ವಸ್ತ್ರವನ್ನು ದಾನ ಮಾಡಿ ಆ ರಾಯರಿಗೆ ಉಡಿಸಿ ನಿಮ್ಮ ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರ ಇಂತಹ ಕಳ್ಳೆಕಾಳನ್ನ ಏನೇ ಒಂದು ಹಾಕಬೇಕಾದ್ರೆ ಗಣಪತಿ ಅಂತರ್ಗತ ವಿಶ್ವಂಬರ ಮೂರ್ತಿ ಗಣಪತಿ ಪೂಜೆಯನ್ನ ಮಾಡಿದಾಗ ಗಣಪತಿ ಸಂಕಷ್ಟ ಚತುರ್ಥಿ ಬರುತ್ತೆ, ಅಂತ ದಿನಗಳ ಕಾಲ ಆ ಗಣಪತಿಗೆ ಕಡಲೆಕಾಳನ್ನು ಹಾಕಿ ನಿಮಗೆಲ್ಲ ಒಳ್ಳೇದಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ರಾಘವೇಂದ್ರ ಸ್ವಾಮಿಗಳಿಗೆ ಮುಡುಪು ಕಟ್ಟಿರ್ತೀನಿ ಗುರುಗಳೇ, 3 ಗಂಟೆ ಹಾಕ್ರಿ, 4 ಗಂಟೆ ಹಾಕಿ, 5 ಗಂಟೆ ಹಾಕಿ, ಅದೆಲ್ಲವೂ ಹಾಕಬಾರದು. ಹಾಕಿದಾಗ ಆ ಪಾಪ ಜಾಸ್ತಿ ಆಗ್ತಕ್ಕಂಥ ಹೊರೆ ಇರುತ್ತೆ ನಮಗೆ. ಅದಕ್ಕೋಸ್ಕರ ನಾವು ಹರಕೆಯನ್ನ ಕಟ್ಕೊಳ್ಬೇಕಾದ್ರೆ ರಾಯರಿಗೆ ಸಂಕಲ್ಪಪೂರ್ವಕವಾಗಿ ನಮ್ಮ ಮನೆಯಲ್ಲಿ ಈ ತೊಂದರೆ ಆಗಿದೆ, ನನ್ನ ಮಗನಿಗಾಗಲಿ, ನನ್ನ ಮೊಮ್ಮರಿಗೆ, ಬೇರೆ ಮೊಮ್ಮಕ್ಕಳಿಗಾಗಲಿ ಈ ತರ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂತೇಳಿ ಅರಿಶಿಣದ ಬಟ್ಟೆಯನ್ನು ತೆಗೆದುಕೊಂಡು 21 ರೂಪಾಯಿ, 11 ರೂಪಾಯಿ, 108 ರೂಪಾಯಿಗಳನ್ನ ತೆಗೆದುಕೊಂಡು ಬಂದು ಒಂದು ಗಂಟೆ ಹಾಕಿ ರಾಯರ ಮುಂದೆ ನಿಂತುಕೊಳ್ಳಿ, ಇಲ್ಲ ನಿಮ್ಮ ಕುಲದೇವರ ಮುಂದೆ ನಿಂತ್ಕೊಳ್ಳಿ, ಇಲ್ಲ ಶ್ರೀನಿವಾಸ ದೇವರಿಗೆ ಹರಕೆಯನ್ನು ಮಾಡ್ಕೊಳ್ಳಿ. ಈ ಹರಕೆ ಅಂತ ಕರೀತಾರೆ. ಒಂದೇ ಸರಿ ಗಂಟನ್ನು ಹಾಕಬೇಕು. ಹಾಕಿ ಆ ಗಂಟನ್ನು ಇಟ್ಟು ಆ ಗಂಟಲ್ಲಿ ಅರಿಶಿಣದ ಬಟ್ಟೆಯಲ್ಲಿ ಆ ಪೂಜೆಯನ್ನ ಮಾಡಿ, ಭಗವಂತ ನನ್ನ ಮಕ್ಕಳಿಗೆ ಆರೋಗ್ಯ ಸಮಸ್ಯೆಗಳಿದೆಯಪ್ಪ, ಆ ಸಮಸ್ಯೆಯನ್ನು ಪರಿಹಾರ ಮಾಡಪ್ಪ ಅಂದಾಗ ಆ ಭಗವಂತ ನಿಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಇದು ಹರಕೆ ಅಂತ ಕರೀತಾರೆ. ಹರಕೆಯಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಈ ಹರಕೆಯನ್ನು ಮಾಡಿದಾಗ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೆ ಗಂಟು ಹಾಕಿ ದುಡ್ಡು ಕಟ್ತೀನಿ, ಅದ್ ಕಟ್ತೀನಿ, ಇಷ್ಟು ಮಾಡ್ತೀನಿ ಕೊಡುದು. ಮತ್ತೆ ರಾಯರ ಬೃಂದಾವನದ ಹೋಗಿ ನಾವು ಹರಕೆಯನ್ನ ಮಾಡ್ಕೊಂತೀರಿ. ರಾಯರೇ ನನಗೆ ಈ ಕೆಲಸ ಇದೆ, ಬೇರೆ ಕೆಲಸ ಬೇಕು, ಆ ಕೆಲಸ ಮಾಡಿದರೆ ನಿನಗೆ ಒಂದು ವಿಶೇಷವಾಗಿ ನಿನ್ಗೆ ಏನು ವಸ್ತುವನ್ನು ಮಾಡ್ಕೊಡ್ತೀನಿ, ಇಲ್ಲ ಪ್ರಾಕಾರೋತ್ಸವ ಮಾಡಿಸ್ತೀನಿ, ಬೆಳ್ಳಿ ಚಿನ್ನದ ಒಂದು ಬೆಳ್ಳಿ ಒಂದು ಇದನ್ನು ಮಾಡಿಸ್ಕೊಡ್ತೀನಿ, ಎಲ್ಲ ಹರಕೆ. ಅದು ಹರಕೆ. ಆ ಹರಕೆಯನ್ನ ನೀವು ಮಾಡಿಕೊಂಡಾಗ ರಾಯರು ನಿಮಗೆ ಅನುಗ್ರಹವನ್ನು ಮಾಡಿದಾಗ, ನಿಮಗೆಲ್ಲವೂ ಕೆಲಸವನ್ನು ಆಗಿದಾಗ ನೀವು ಹರಕೆಯನ್ನು ಮಾಡ್ಕೊಂಡಿದ್ದೀರಲ್ಲ, ರಾಯರಿಗೆ ಪ್ರಾಕಾರೋತ್ಸವ ಮಾಡ್ತೀನಿ ಅಂತ ಆ ಪ್ರಾಕಾರೋತ್ಸವ ಮಾಡಿಸಿ. ಮತ್ತೆ ರಾಯರಿಗೆ ಬೆಳ್ಳಿ ಕವಚವನ್ನು ಮಾಡಿಸ್ತೀನಿ ಅಂತ ಹೇಳಿರ್ತೀರ, ಆ ಕವಚವನ್ನು ಮಾಡಿಕೊಡಿ. ನಿಮ್ಗೆ ಯಥಾಶಕ್ತಿ, ನಿಮಗೆ ಏನು ಶಕ್ತಿ ಕೊಟ್ಟಿರ್ತಾನೋ ಭಗವಂತ, ಆ ಶಕ್ತಿಯಲ್ಲಿ ಆ ಕವಚಕ್ಕೆ ಏನಾಗುತ್ತೆ, ಬೆಳ್ಳಿಯನ್ನ ನೀವು ದುಡ್ಡನ್ನು ಕೊಟ್ಟರೆ ಅದು ದ್ರವ್ಯ ಅಂತ ಕರೀತಾರೆ ದುಡ್ಡನ್ನ. ಆ ದುಡ್ಡನ್ನು ಕೊಡಬೇಡಿ, ಆ ಬೆಳ್ಳಿಯ ವಸ್ತುವನ್ನು ತಗೊಳ್ಳಿ. ಅದು ನೀವು ಎಷ್ಟು 25,000 ಆಗ್ಬೋದು, 50,000 ಕೊಡ್ಬೋದು, ಲಕ್ಷ ಕೊಡ್ಬೋದು, 2 ಲಕ್ಷ ಕೊಡ್ಬೋದು. ಆ ಲಕ್ಷದಲ್ಲಿ ದುಡ್ಡು ತೆಗೆದುಕೊಡ್ತೀರಲ್ಲ ನೀವು, ಅದಕ್ಕೆ ಬೆಳ್ಳಿಯ ಒಂದು ವಸ್ತುವನ್ನು ತೆಗೆದುಕೊಂಡು ಹೋಗಿ, ಇಲ್ಲ ಬೆಳ್ಳಿಯ ಗಟ್ಟಿಯನ್ನು ತಗೊಂಡುಕೊಂಡು ಹೋಗಿ ಆ ರಾಯರಿಗೆ ಸಮರ್ಪಣೆಯನ್ನು ಮಾಡಿ. ಅದರಿಂದ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಾನು ಅನ್ನದಾನವನ್ನು ಮಾಡ್ತೀನಿ ಅಂತ ಅರ್ಕೆ ಮಾಡ್ಕೊಂಡಿರ್ತೀರ ರಾಯರಿಗೆ. ನೀವು ಅನ್ನದಾನವನ್ನು ಮಾಡಿದಾಗ ಅಲ್ಲಿ ದುಡ್ಡನ್ನು ಕೊಟ್ಟಾಗ ಅದು ವಿಸರ್ಜನೆ ಆಗೋದು ಬಹಳ ಕಷ್ಟ ಇರುತ್ತೆ. ಅದಕ್ಕೋಸ್ಕರವಾಗಿ ನೀವು ಅನ್ನದಾನವನ್ನು ಮಾಡಬೇಕಾದ್ರೆ ಅಕ್ಕಿಯನ್ನ, ಬೇಳೆಯನ್ನ ಎಷ್ಟು ನಿಮಗೆ ಸಾಧ್ಯನೋ, 10 ಮೂಟೆ ಅಕ್ಕಿ ಆಗ್ಬೋದು, 20 ಮೂಟೆ ಅಕ್ಕಿ ಆಗ್ಬೋದು, 100 ಮೂಟೆ ಅಕ್ಕಿ ಆಗ್ಬೋದು, ತೊಗರಿ 20 ಕೆಜಿ ಬೇಳೆ ಆಗ್ಬೋದು, ಬೆಲ್ಲ ಆಗ್ಬೋದು. ನಿಮ್ಗೆ ಯಥಾಶಕ್ತಿ ಅದನ್ನು ದಾನವನ್ನಾಗಿ ಕೊಡಿ. ಅನ್ನದಾನ ಮಾಡತಕ್ಕಂಥ ಫಲ ನಿಮಗೆ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ತರಕಾರಿಯನ್ನು ದಾನವನ್ನು ಕೊಡಿ, ಎಣ್ಣೆಯನ್ನು ದಾನವನ್ನು ಕೊಡಿ. ಇಂಥವೆಲ್ಲವನ್ನು ದಾನ ಕೊಟ್ಟಾಗ ವಿಶೇಷವಾಗಿ ಅನುಗ್ರಹವಾಗ್ತಕ್ಕಂಥ ಭಾಗ್ಯ ಇರುತ್ತೆ. ನಾನು ಭಗವಂತ ನೀನು ಕೊಟ್ಟಿದ್ಯೋ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಅದು ಕೊಡೋದ್ರಲ್ಲಿ ಸಂಶಯ ಇಲ್ಲ. ಆದರೆ ದ್ರವ್ಯ ರೂಪದಲ್ಲಿ ಕೊಡಬಾರದು, ವಸ್ತು ರೂಪದಲ್ಲಿ ಕೊಟ್ಟಾಗ ಆ ಭಗವಂತನಿಗೆ ತೃಪ್ತಿ ಆಗತ್ತೆ, ಮತ್ತೆ ಅದು ವಿಸರ್ಜನೆಯೂ ಆಗತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಹರಕೆಯ ಯಾರು ಯಾರು ಮಾಡ್ಕೊಂಡಿರ್ತೀರಾ, ರಾಯರು ನಿಮಗೆ ಬಂದು ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಾರೆ. ಆ ಹರಕೆಯನ್ನ ಈ ರೀತಿಯಾಗಿ ತೀರಿಸಿದಾಗ ಆ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಅದಕ್ಕೋಸ್ಕರವಾಗಿ ಯಾವ ಹರಿಕೆ, ಯಾವ ಪೂಜೆ, ಯಾವ ಧ್ಯಾನ ಇಂಥವೆಲ್ಲವೂ ಮನಸ್ಸಿನಲ್ಲಿ ಗುರುಗಳ ಹತ್ರ ಇಟ್ಕೊಳ್ಬೇಕಂತೆ. ಅದಕ್ಕೋಸ್ಕರವಾಗಿ ಜನ್ಮ ಜನ್ಮಾಂತರೇಶು, ಯಾವ ಜನ್ಮದಲ್ಲಿ ನಾವೇನು ಹರಕೆ ಮಾಡ್ಕೊಂಡಿರ್ತೀರೋ ಈ ಪ್ರಾಣ ಹೊಟ್ಟೋಗುತ್ತೆ. ಆ ಪ್ರಾಣ ಹೋದಾಗ ಆ ಹರಕೆ ಮಾಡ್ಕೊಂಡಿರ್ತೀರಲ್ಲ, ಆ ಹರಕೆ ಈ ಜನ್ಮ ಮುಂದಿನ ಜನ್ಮ ಒಂದು ಜನ್ಮ ಕೊಟ್ಟು ಆ ಭಗವಂತ ಹರಕೆಯನ್ನು ತಗೊಂತಾನಂತೆ. ಅಂತ ಭಗವಂತ ಅವನು. ಅದಕ್ಕೋಸ್ಕರವಾಗಿ ನಾವ್ ಯಾವುದನ್ನು ಮಾಡ್ಕೊ, ಭಗವಂತ ನನ್ನ ಕೈಲಿ ಏನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ ಭಗವಂತ, ನೀನು ನನ್ನಲ್ಲೇ ನಿಂತು ಈ ಎಲ್ಲಾ ಕೆಲಸಗಳನ್ನು ಮಾಡಿಸ್ಕೊಳ್ಬೇಕಪ್ಪ ಭಗವಂತ ಅಂದಾಗ ಆ ಭಗವಂತನೇ ನಮ್ಮಲ್ಲ ನಿಂತು ಈ ಎಲ್ಲಾ ಕೆಲಸಗಳನ್ನು ಮಾಡಿಸ್ಕೊಂತಾನಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಗುರುಗಳ ಅನುಗ್ರಹವನ್ನು ಯಾರು ಪಡಿತೀರಾ, ಇಂತಹ ಗುರುಗಳ ರಾಘವೇಂದ್ರ ಸ್ವಾಮಿಗಳು ಯಾರು ನೋಡ್ತೀರಾ, ಅವರ ಮನೆಯೆಲ್ಲ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂತ ಭಾಗ್ಯ ಇರುತ್ತೆ. ನಾವು ಹೇಳ್ತಕ್ಕಂಥದ್ದಲ್ಲ, ಭಗವಂತನೇ ಅನುಗ್ರಹವನ್ನ ಮಾಡ್ತಕ್ಕಂಥವನ್ನ. ಅದಕ್ಕೋಸ್ಕರ ಉದಯ ಕಾಲದಿ ಈ ಪದವ ಪಠಿಸಲು ಮದನನಾದರೂ ಜ್ಞಾನ ಉದಯವಾಗದು. ಇಂಥ ರಾಘವೇಂದ್ರ ಸ್ವಾಮಿಗಳ ಒಂದು ಅಷ್ಟೋತ್ತರವಾಗಬಹುದು, ರಾಯರ ಸ್ತೋತ್ರವಾಗಬಹುದು. ಉದಯ ಕಾಲದಲ್ಲಿ ಯಾರು ಪಠಣೆಯನ್ನು ಮಾಡ್ತೀರಾ ಅವರ ಮನೆಯಲ್ಲೆಲ್ಲ ರಾಘವೇಂದ್ರ ಸ್ವಾಮಿಗಳು ಬಂದು ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ರಾಯರು ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನವಾಗ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತು, ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ.